ಹರ ಹರ ಜೈ ಶಿವಾಜಿ, ಜೈ ಶಿವಾಜಿ. Adhva Tv ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವಾಗ ಕೃಷ್ಣ ಟೆಲಿಕಾಂ ನಿನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಏಕಾಏಕಿ ಒಬ್ಬನ ಮೇಲೆ, ಮುಖೇಶ್ ಎಂಬುವರ ಮೇಲೆ ಅವರ ಅಂಗಡಿಗೆ ನುಗ್ಗಿ ಒಂದಷ್ಟು ಜನ ಮುಸ್ಲಿಂ ಹುಡುಗರು ದಾಂಧಲೆ ನಡೆಸಿರುವಂಥದ್ದು, ಹಲ್ಲೆ ಮಾಡಿರುವಂಥದ್ದು ಏನು ರಿಪೋರ್ಟ್ ಆಗಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ನಾವಿವಾಗ ಅದೇ ಅಂಗಡಿ ಎದುರುಗಡೆ ಇದ್ದೇವೆ. ಇಲ್ಲಿ ವಾತಾವರಣ ನೀವು ಗಮನಿಸಬಹುದು, ಎಲ್ಲರೂ ಬಂದಿದ್ದಾರೆ, ಇಲ್ಲಿ ಹೋರಾಟವನ್ನ ಮಾಡ್ತಿದ್ದಾರೆ, ಅದ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಆ ಸಂಸದರಾದಂತಹ ತೇಜಸ್ವಿ ಸೂರ್ಯ ಅವರು ಕೂಡ ಇಲ್ಲಿಗೆ ವಿಸಿಟ್ ಮಾಡಿದ್ರು ಇವಾಗಷ್ಟೇ. ಹಾಗೆ ಇಲ್ಲಿನ ಪರಿಸ್ಥಿತಿ ಏನಿದೆ ಮತ್ತೆ ಏನಾಯ್ತು, ಘಟನೆ ವಿವರಣೆ ಏನಿದೆ, ಅದನ್ನ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ ಬನ್ನಿ.
ಇದೇ ಹುಡುಗ ಅಂಗಡಿಲಿ ಕೂತಿದ್ದಾಗ ಸಂಜೆ ಆರೂವರೆಗೆ ಅವರು ಬಿಸ್ನೆಸ್ ಏನಿದೆ ಸ್ಪೀಕರ್ ಮಾಡೋ ಬಿಸ್ನೆಸ್ಸು, ಅದನ್ನ ಅವರು ಹನುಮಾನ್ ಚಾಲೀಸ್ ಹಾಕೊಂಡು ಹಾಕಿದ್ದಾರೆ. ಒಂದು ನಾಲ್ಕೈದು ಜನ ಕಿರಿಗೇಡಿಗಳು, ಲೋಕಲ್ ಅವರಂತೆ, ರೌಡಿಗಳಂತೆ ಅವರು, ಮುಸ್ಲಿಮನ್ರು. ಅವ್ರು ಬಂದು ಏನಕ್ಕೆ ಹಾಕ್ತೀಯ, ನಾವು ಇಲ್ಲಿ ಅಂಜಾಮ್ ಮಾಡೋ ಟೈಮು ರಂಜಾನ್ ಮಾಡ್ತೀವಿ, ಒಂದು ತಿಂಗಳು ಹಾಕ್ಬಿಡಂತ ಅವನಿಗೆ ಧಮಕಿ ಹಾಕಿದ್ದಾರೆ. ಅವ್ನು ನಾವು ವ್ಯಾಪಾರಪ್ಪ ಯಾಕೆ ಹಾಕ್ಬಾರ್ದು ನನಗೆ, ಅವ್ನು ಎಳೆದು ಈಚೆ ಹೊಡೆದ with C C camera record ಆಗಿದೆ. ಅದು ಕಂಪ್ಲೇಂಟ್ ಕೊಟ್ಟಾಗ ರಾತ್ರಿ ಹನ್ನೊಂದು ಗಂಟೆ ಯಾವುದು ಎಫ್ ಐ ಆರ್ ಮಾಡಿರಲಿಲ್ಲ. ಎಲ್ಲರೂ ನಮ್ಮ ಎಲ್ಲ ಕಾರ್ಯಕರ್ತರು ಹೋಗಿ ಪ್ರೆಷರ್ ಹಾಕಿದ್ಮೇಲೆ ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಇನ್ನೂ ಮೂರು ಜನ ಸಿಕ್ಕಿದ್ದಾರೆ, ಇನ್ನೂ ಮೂರು ಜನ ಸಿಕ್ಕಿಲ್ಲ. ಸಂಜೆ ಒಳಗೆ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಟ್ವೆಂಟಿ ಫೋರ್ ಅವರ್ಸ್ ಟೈಮಲ್ಲಿ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಅರೆಸ್ಟ್ ಮಾಡಿಲ್ಲ ಅವ್ರನ್ನ. ಅದಕ್ಕೋಸ್ಕರ ನಾವು ನಾಳೆ ಒಂದು ಹನ್ನೆರಡುವರೆಗೆ ಇಲ್ಲಿಂದ ಒಂದು ಮೆರವಣಿಗೆ ಮಾಡ್ತಾ, ಹನುಮಾನ್ ಚಾಲೀಸಗಳು ಮೆರವಣಿಗೆ ಮಾಡ್ತಾ ಇದೀವಿ. ಎಲ್ಲ ಸಂಸದರು ನಾಳೆ ಸರ್, ಸಂಸದ್ ಪಿ ಸಿ ಮೋಹನ್ ಅವರು, ತೇಜಸ್ವಿ ಸೂರ್ಯ ಅವರು, ಗರುಡಾಚಾರ್ ಅವರು, ಎಲ್ಲ ನಾಯಕರು ಬಂದು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ನಾಳೆನಾ?
ಎಲ್ಲ ಏರಿಯಲ್ಲಿ ಮೆರವಣಿಗೆ ಮಾಡ್ತಾ ಇದೀವಿ ನಾಳೆ.
ಈಗಷ್ಟೇ ತೇಜಸ್ವಿ ಸೂರ್ಯ ಅವರು ಬಂದು ಹೋದ್ರು, ವಿಸಿಟ್ ಮಾಡೋರು, ಏನ್ ಹೇಳೋಗಿದ್ದಾರೆ ಸರ್ ನಿಮ್ಗೆ?
ಹೌದು ಸರ್. ಸರ್ ಅದೇ ಇದ್ರ ಬಗ್ಗೆ ನೀವು ಎಲ್ಲ ಕರೆಕ್ಟಾಗಿ ಏನಿದೆಯೋ ಅದನ್ನ ಫಾಲೋ ಮಾಡಿ. ಯಾವ ರಾಜಕಾರಣಿಗಳು ಇದು ಮಾಡಿ ಇನ್ವಾಲ್ವ್ ಮಾಡಬೇಡಿ. ಯಾವುದೇ ಸರ್ಕಾರ ಆದರೂ ಕಠಿಣ ಕ್ರಮ ತೊಗೊಬೇಕು. ಇದು ಇವತ್ತು ಇವ್ರಿಗಾಗೋದ್ರಲ್ಲ ಇನ್ನೊಬ್ರಿಗೆ ಆಗೋದು ಆಗ್ಬಾರ್ದು ಅಂತ ಹೇಳಿದ್ದಾರೆ ಅವರು. ಇದ್ರ ಬಗ್ಗೆ ಕಠಿಣ ಕ್ರಮ ತೊಗೊಬೇಕು ಅಂತ ಹೇಳಿದ್ದಾರೆ ಸರ್ ಅವರು.
ಹಾಗೆ ಒಬ್ಬ ಹುಡುಗ ಅಂಗಡಿಲಿರುವಂತ ಅವ್ರ ಅಂಗಡಿಗೆ ನುಗ್ಗಿ ಏಳೆಂಟು ಜನ ಒಬ್ಬನ ಮೇಲೆ ದಾಂಧಲೆ ಮಾಡಿರುವಂತದ್ದು ಯಾವ ರೀತಿಯ ಮನಸ್ಥಿತಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್ ಇದು ಇದು ಒಂದೇ ಮೊದಲನೇದಲ್ಲ ಸರ್, ಮುಂಚೆ ಒಂದ್ಸಲಿ ಮಾಡಿದ್ದಾರೆ. ಅವ್ರು ಎಫ್ ಐ ಆರ್ ಕಾಪಿನೂ ಕೊಟ್ಟಿಲ್ಲ ಸ್ಟೇಷನಲ್ಲಿ. ನಮ್ಮ ಗ ಎಲ್ಲ ಎಂ ಪಿ ಸಾಹೇಬರು ಎಲ್ಲ ಇದ್ದಾಗರು ಎಲ್ಲರ ಮುಂದೆನೂ ಕಂಪ್ಲೇಂಟ್ ಮಾಡಿದ್ರು ಅವರು. ಇದೇ ಅಂಗಡಿ ಇದೆ ಅಲ್ಲಿ, ಅವ್ರು ಊಟ ಮಾಡಕ್ಕೆ ಹೋಗಿದ್ರೆ ಕಾಸು ಕೊಡಲ್ಲ ಊಟಕ್ಕೆ, ಅವರು ಬಿಟ್ಟಿಗೆ ಊಟ ಕೊಡ್ಬೇಕಂತ ಹೇಳಿದಕ್ಕೆ ಆ ಹುಡುಗರು ಹೊಡೆದಿದ್ದಾರೆ.
ಹಾ
ವಿತ್ ಫೋಟೋ ಇದೆ ನೋಡಿ, ಇದ್ರ ಅಂಗಡಿ ಅಲ್ಲೇ ಇದೆ ಅದು.
ಹಾ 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 ಎಲ್ಲ ಕಡೆನೂ ಇದೇ ತರ ಪ್ರವೃತ್ತಿ ಅವ್ರದ್ದು.
ಎಲ್ಲ ಕಡೆ ಇದೇ ಮಾಡ್ತಾ ಇದ್ದಾರೆ ಅವರು. ಆಮೇಲೆ ಅವ್ರ ಬಗ್ಗೆ ನೋಡಿ ನೋಡಿ ಒಂದು ನಿಮಿಷ, ನಿನ್ನೆ ನಾವು ಒಂದು ಐವತ್ತರವತ್ತು ಜನ ಸ್ಟೇಷನ್ ಮುಂದೆ ಇದ್ದೀವಿ. ಅವರು ಹೊಡೆದಿರೋದಕ್ಕೆ ಅವರಿಂದ ಐನೂರು ಜನ ಜನ ಬಂದಿದ್ದಾರೆ. ಅವ್ರ ಜನಾಂಗದವರು, ಆ ಧರ್ಮದವ್ರು ಐನೂರು ಜನ ಬಂದಿದ್ದಾರೆ. ಈ ತರ ಅವ್ರಿಗೆ ಸಪೋರ್ಟ್ ಇದೆ ಅವ್ರಿಗೆ. ಆಮೇಲೆ ಹಿಂದೆ ಹೋಗಿ ನೋಡಿ, ಅವ್ರಿಗೆ ಆಧಾರ್ ಕಾರ್ಡ್ ಇಲ್ಲ. ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಬಾಂಗ್ಲಾದೇಶ್ ಜನ ಇದ್ದಾರೆ. ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕೇಳಿದ್ರೆ ನಮ್ಮವರಲ್ಲ ನಮ್ಮವರಲ್ಲ ಈ ತರ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರು ಆಕ್ಷನ್ ತಗೊಳ್ಳ. ಕಂಪ್ಲೇಂಟ್ ಕೊಟ್ರೆ ನೋಡೋಣ ಮಾಡೋಣ, ಅವ್ರಿಗೆ ಪ್ರೆಷರು ಪಾಪ ಪೊಲೀಸದು ಅವ್ರದ್ದೇಂತ ಪ್ರೆಷರ್ ಬೀಳ್ತಾ ಇದೆ ಅವ್ರಿಗೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಅವ್ರು ಇಲ್ಲಿ.
ಓಕೆ, ನೀವು ಇಲ್ಲಿಯ ಸ್ಥಳೀಕರ ಏನು?
ಸ್ಥಳೀಯ ಸರ್, ನಾವಿರೋದು ಬಳೆಪೇಟೆಯಲ್ಲಿ, ಎಲ್ಲ ನಮ್ಮ ಸ್ನೇಹಿತರು ಅವರು.
ಓಕೆ, ಈ ಒಂದು ಘಟನೆ ಪದೇ ಪದೇ ಆಗ್ತಾ ಇರೋದು ಇಲ್ಲಿ, ಮುಂದಕ್ಕೆ ಮುಂದೆ ಏನು ನಿಮ್ಮ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕಂತ ಇದ್ದಾರೆ?
ಸರ್ ಇಲ್ಲಿ ವ್ಯಾಪಾರಸ್ಥರಿಗೆ ತುಂಬಾ ಭಯ ಆಗ್ಬಿಟ್ಟಿದೆ ಪಾಪ, ಅವ್ರಿಗೆ ಏನ್ ಮಾಡೋಕ್ಕೂ ಆಗ್ತಾ ಇಲ್ಲ. ಅದಕ್ಕೆ ಇವತ್ತೆಲ್ಲರೂ ಒಂದು ಡಿಸೈಡ್ ಮಾಡಿದ್ದಾರೆ. ನಿಮ್ಗೆ ಏನಾದ್ರೂ ನಾವು ಜೊತೆಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತೀವಿ ಅಂತ ಎಲ್ಲ ಬಿಜೆಪಿ ಲೀಡರ್ಗಳೆಲ್ಲ ಹೇಳಿದ್ದಾರೆ ಅವ್ರಿಗೆ. ಇವತ್ತು ಇವತ್ತೆಲ್ಲರೂ ಜೊತೆಲಿ ಇರ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇನ್ಮೇಲೆ ಧೈರ್ಯವಾಗಿ ವ್ಯಾಪಾರ ಮಾಡಿ, ಏನಾದರೂ ಇಮಿಡಿಯೇಟ್ ಕಾಲ್ ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ.
ಓಕೆ, ಇದು ಯಾವ ಸ್ಟೇಷನ್ ಲಿಮಿಟ್ ಬರುತ್ತೆ ಇದು?
ಸರ್, ಇದು ಬಂದು ನಮ್ಮ ಇದೆಯಲ್ಲ ಸಾಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್.
ಈ ಇವಾಗ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ?
ಸರ್, ಮೂರು ಜನ ಮಾತ್ರ ಮಾಡಿದ್ದಾರೆ, ಇನ್ನೂ ಮೂರು ಜನ ಮಾಡಿಲ್ಲ. ಅದು ಅಲ್ಲಿ ಪ್ರಮುಖರು ಯಾರೋ ಒಂದು ಮೂರು ಜನ ಹೆಸರು ಹೇಳಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ.
ಸರ್, ಮುಖೇಶ್ ಅವ್ರು ಹೇಗಿದ್ದಾರೆ ಇವಾಗ ಮತ್ತೆ ಅವ್ರ ಎಲ್ಲಿ ಕಂಡೀಷನ್ ಹೆಂಗಿದೆ ಈಗ?
ಸರ್, ಕಂಡೀಷನ್ನು ಎಲ್ಲ ಡಾಕ್ಟರ್ ಚೆಕಪ್ ಮಾಡಿದ್ದಾರೆ, ಎಲ್ಲ ಚೆಕಪ್ ಎಲ್ಲ ಮಾಡಿದ್ದಾರೆ, ಎಲ್ಲ ಎಲ್ಲ ಸ್ಟೇಷನ್ಗೂ ಕೊಟ್ಟಿದ್ದಾರೆ. ಪಾಪ ಹುಡುಗ ತುಂಬ ಸುಸ್ತಾಗಿದ್ದಾನೆ.
ಹಾ,
ಇನ್ನೂ ಒಂದು ವಾರ ತಿರ್ಗಾ ಹಾಸ್ಪಿಟ್ಲಿಗೆ ಎಲ್ಲರೂ ಸೇರಿ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಪಾಪ ಹುಡುಗನ ಮಾತಾಡೋಕ್ಕಾಗ್ತಾಯಿಲ್ಲ, ಫುಲ್ ಭಯ ಬಿದ್ದಿದ್ದಾನೆ ಸರ್. ತುಂಬ ಭಯ ವಾತಾವರಣದಲ್ಲಿ ಇದ್ದಾನೆ ಹುಡುಗ, ಅವನು ತುಂಬ ಭಯ ಬಿದ್ದಿದ್ದಾನೆ.
ಪೊಲೀಸರು ಅವರು ಹೇಳಿಕೆಯನ್ನು ಪಡೆದಿದ್ದಾರೆ ಹೇಗೆ?
ಸರ್, ಹೇಳಿಕೆ ಎಲ್ಲ ಪಡೆದಿದ್ದಾರೆ, ಬಟ್ ಅವರು ಸರಿಯಾಗಿ ಆ್ಯಕ್ಷನ್ ತೊಗೊತಾ ಇಲ್ಲ ಅದ್ರ ಬಗ್ಗೆ. ಅದು ಇವಾಗ ಪ್ರೆಷರ್ ಹಾಕಿರೋದ್ರಿಂದ ಆ್ಯಕ್ಷನ್ ತೊಗೊಂಡಿದ್ದೀನಿ ಅಂತ ಡಿ ಸಿ ಪಿ ಅವರು ಮಾತು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಏನಿದೆ ತನಿಖೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಹಂಗಾದ್ರೆ ಇವಾಗ ಇಷ್ಟೆಲ್ಲ ವಿಚಾರ ಗೊತ್ತಾಗಿ ಸಿ ಸಿ ಟಿವಿದು ಫುಟೇಜ್ ಇದ್ರು ಕೂಡ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಈಗ ಕರ್ನಾಟಕದ ಕಾನೂನು ವ್ಯವಸ್ಥೆ ಯಾವ ಮಟ್ಟದಲ್ಲಿ ಇದೆ ಅಂತ ನೀವು ಹೇಳಿ.
ಸರ್, ನಿಜವಾಗಿ ಇದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಥರ ಆಗಿರೋದು. ಮೊನ್ನೆ ನೋಡಿದ್ರೆ ನಮ್ಮ ಯಾವುದೋ ರಾಮೇಶ್ವರಂ ಕ್ಯಾಫೆ ಅಲ್ಲಾಗಿದೆ, ಅದಕ್ಕೆ ಮುಂಚೆ ಫಸ್ಟ್ ಶಿವಮೊಗ್ಗ ಅಲ್ಲಾಯಿತು, ಇವಾಗ ರಾಮೇಶ್ವರಂ ಕ್ಯಾಫೆ ಇವಾಗ ಇಲ್ಲಾಗಿದೆ. ಮೊನ್ನೆ ಒಂದ್ಸಲ ಆಗಿದೆ, ಪಾಪ ಆ್ಯಕ್ಷನ್ ಏನೂ ಅದೇ ತೊಗೊಂಡಿಲ್ಲ ಅವರು. ಅಲ್ಲೇ ಇದ್ದಾರೆ ನೋಡಿ, ಮನೆ ಹುಡುಗನ ಫೋಟೋಸು ಕೊಡ್ತೀನಿ, ಆ ಹುಡುಗನೂ ಅಲ್ಲೇ ಇದ್ದಾನೆ. ಈ ಥರ ಆಗಿದೆ ಅಲ್ಲಿ.
ಘಟನೆ ಇದು ನಾವು ಕ್ಷಮಿಸಲಾರದ ಘಟನೆ. ಎಲ್ಲರಿಗೂ ಅವರವರ ಹಕ್ಕು, ಅವರವರ ಕರ್ತವ್ಯಗಳಿದೆ. ಅದನ್ನು ಅವ್ರು ಮಾಡ್ಕೊಂಡು ಹೋಗ್ಲಿಕ್ಕೆ ಯಾರ್ದು ತೊಂದರೆ ಇಲ್ಲ. ಆದರೆ ಹನುಮಾನ್ ಚಾಲೀಸ ಓದ್ದವನ್ನ ನೀವು ಬಂದು ಹೊಡಿತೀರಿ, ಅವನ್ನ ಇದು ಮಾಡ್ತೀರಿ ಅಂತಂದ್ರೆ ಇದು ತಪ್ಪಾಗುತ್ತೆ. ಅದು ಆದ್ರಿಂದಾಗಿ ಏನೋ ಆ ಇದರಲ್ಲಿ ಸಿ ಸಿ ಟಿ ವಿನಲ್ಲಿ ಕವರ್ ಆಗಿದೆ, ಅವ್ರನ್ನ ಕರ್ಕೊಂಡು ಅರೆಸ್ಟ್ ಮಾಡಬೇಕು, ಕಾನೂನು ಕ್ರಮ ಜರುಗಿಸ್ಬೇಕು ಅನ್ನೋದೇ ನಮ್ಮದು ಒತ್ತಾಯ.
ಇಲ್ಲಿವರೆಗೂ ಪೊಲೀಸರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಮತ್ತು ಕೇಸ್ ಕೂಡ ತಗೊಂಡು.
ತಗೊಂಡಿಲ್ಲ, F I R F I R ಹಾಕ್ಲಿಲ್ಲ. ಒತ್ತಡ ಬಂದ ಮೇಲೆ ಏನ್ ಮಾಡಿದ್ದಾರೆ, ಈಗ ಅದನ್ನ ಡೈಲ್ಯೂಟ್ ಮಾಡಿ ಹಾಕಿದ್ದಾರೆ ಅನ್ನೋದು ಅಪಾದನೆ ಇದೆ. ಅದನ್ನು ಮಾಡಬಾರ್ದು. ನೇರ ನೇರವಾಗಿ ಏನಿದ್ದಾರೆ, ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಬೇಕು.
ಸರ್, ಹಾಗೆ ಒಬ್ಬನ ಮೇಲೆ ಏಕಾಕಿ ಏಳೆಂಟು ಜನ ಈಗ ಮುಗಿಬಿದ್ದಿದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ತಪ್ಪು ಅದು.
ಯಾವ ಮನಸ್ಥಿತಿ?
ಅದು ಯಾರೇ ಆಗ್ಲಿ ಯಾರೇ ಆಗ್ಲಿ ಮಾಡಬಾರ್ದು. ಅದು ತಪ್ಪಿನ ಕೆಲಸ ಮಾಡಿದ್ದಾರೆ, ಆ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನನ್ನ.
ಧನ್ಯವಾದಗಳು
ಆಶ್ಚರ್ಯ ಆಗ್ತಾ ಇದೆ. ಇವತ್ತು ನಾವು ಏನು ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕದಲ್ಲಿದ್ದೇವಾ ಅಥವಾ ಯಾವ್ದಾದ್ರು ತಾಲಿಬಾನಿ ದೇಶದಲ್ಲಿದ್ದೇವಾ ಅಂತೇಳಿ ನಮ್ಮನ್ನ ನಾವು ಇವತ್ತು ಪ್ರಶ್ನೆ ಮಾಡ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಗೆಲ್ಲ ಗೊತ್ತಿರ್ಬೋದು, ಏನು ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಕರ್ನಾಟಕದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಜಿಹಾದಿ ಕೃತ್ಯಗಳು ನಡೀತಾ ಇದೆ ಅಂತೇಳಿ. ಏನು ನಮ್ಮೆಲ್ಲರ ಪವಿತ್ರವಾದಂತ ಒಂದು ಸಂವಿಧಾನದ ದೇವಾಲಯ ಅಂತೀವಿ, ಆ ದೇವಾಲಯದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತೇಳಿ ಕೂಗ್ತಾರೆ. ಅದೇ ಜಿಹಾದಿಗಳು ಎರಡು ಮೂರು ದಿನ ಕಳೆದು ರಾಮೇಶ್ವರಂ ಕೆಫೆ ಅಂತ ಹೇಳ್ತಕ್ಕಂಥ ಒಂದು ಹೋಟೆಲ್ ಅನ್ನ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟು ಬಾಂಬನ್ನ ಬ್ಲಾಸ್ಟ್ ಮಾಡಿರ್ತಕ್ಕಂಥದ್ದು. ಅದನ್ನ ಮರೆಯೋದಕ್ಕೆ ಮುಂಚೆ ಇವತ್ತೇನು ಬೆಂಗಳೂರಿನ ಹೃದಯ ಭಾಗ ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರಿನಲ್ಲಿ ನಗರದ ಪೇಟೆನಲ್ಲಿ ಇವತ್ತು ಒಬ್ಬ ಹಿಂದೂ ಧೈರ್ಯವಾಗಿ ಹನುಮಾನ್ ಚಾಲೀಸವನ್ನ ಕೇಳೋದಕ್ಕೂ ಸಹ ಅವಕಾಶ ಇಲ್ಲದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾವ ರೀತಿ ತಾಲಿಬಾನಲ್ಲಿ ಒಬ್ಬ ಮ್ಯೂಸಿಷಿಯನ್ನ ಮ್ಯೂಸಿಕ್ ಕೇಳೋದು ಆರಾಮ್ ಅಂತ ಹೇಳ್ಬಿಟ್ಟು ಅವನ್ನ ಹತ್ಯೆ ಮಾಡಿದ್ರು ಅಂತೇಳಿ ನಾವೆಲ್ಲ ಓದಿದ್ವಿ. ಅದೇ ರೀತಿನಲ್ಲಿ ಇವತ್ತು ಹನುಮಾನ್ ಚಾಲೀಸ ಗೀತೆಯನ್ನ ಕೇಳ್ತಾ ಇದ್ದಂತ ಒಬ್ಬ ಹಿಂದೂ ಮೇಲೆ ಜಿಹಾದಿ ಮಾನಸಿಕತೆ, ಏನು ಜಿಹಾದಿ ಭಯೋತ್ಪಾದಕರು ಯುವಕರಿದ್ದಾರೆ, ಇವತ್ತು ಏಕಾಏಕಿ ದಾಳಿ ಮಾಡಿರ್ತಕ್ಕಂಥದ್ದು.
ಹಿಂದೂ ಸಂಘಟನೆಯ ಪ್ರಮುಖರು ಎಲ್ಲರೂ ಇಲ್ಲಿ ಸೇರಿದ್ದಾರೆ, ಹಾಗೆ ಸಾರ್ವಜನಿಕರು ಸೇರಿದ್ದಾರೆ. ಎಲ್ಲರೂ ಸೇರಿ ಇಲ್ಲಿ ಒಗ್ಗಟ್ಟಿನಿಂದ ಸಾಮೂಹಿಕ ಹನುಮಾನ್ ಚಾಲೀಸವನ್ನ ಹಾಡ್ತಿದ್ದಾರೆ. ಆ, ಈ ಹನುಮಾನ್ ಚಾಲೀಸವನ್ನ ಹಾಡುವ ಮೂಲಕ ಅವರು ಈ ಘಟನೆಯನ್ನ ತೀವ್ರವಾಗಿ ವಿರೋಧ ಮಾಡ್ತಿದ್ದಾರೆ, ಖಂಡನೆ ಮಾಡ್ತಾ ಇದ್ದಾರೆ. ಹಾಗೂ ಈ ಘಟನೆಯ ವಿರುದ್ಧವಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಎಲ್ಲರೂ ಮನವಿಯನ್ನ ಮಾಡ್ತಿದ್ದಾರೆ. ಅದ್ರ ಮೂಲಕ ನಾವು ಇಂಥದಕ್ಕೆಲ್ಲ ಆಕ್ಷೇಪಣೆ ಕೊಡಲ್ಲ ಎಂಬುದನ್ನ ದಿಟ್ಟವಾಗಿ ವಿರೋಧಿಸ್ತಿದ್ದಾರೆ, ಹೋರಾಡ್ತಾ ಇದ್ದಾರೆ ಆ ವಿಚಾರವಾಗಿ.
ಶಂಕರ ಸುವನ್ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ, ವಿದ್ಯಾವಾನ್ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ, ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ್ ಸೀತಾ ಮನ ಬಸಿಯ.